ಇವತ್ತಿನ ಯುವ ಪೀಳಿಗೆಗೆ ತುರ್ತು ಪರಿಸ್ಥಿತಿ ಗೊತ್ತಿಲ್ಲ, ರಾಮ ಮಂದಿರದ ಹೋರಾಟ ಗೊತ್ತಿಲ್ಲ, ಸ್ವಾತಂತ್ರ್ಯ ಹೋರಾಟದ ದಿಕ್ಕುಗಳನ್ನು ಕೂಡ ಬದಲಿಸಿ ಈ ಒಂದು ದೇಶದ ಮಕ್ಕಳಿಗೆ ತಿಳಿಸಿರುವಂತದ್ದು ಕಾಂಗ್ರೆಸ್ ಇನ್ನೊಂದು ದುಷ್ಟ ನೀತಿ. ಇದೆಲ್ಲದನ್ನು ಮನಗಂಡಂತ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ತುರ್ತು ಪರಿಸ್ಥಿತಿಗೆ 50 ವರ್ಷ ಆಗಿದೆ. ಜನ ಮಾನಸದಲ್ಲಿ ತಿಳಿಸುವಂತ ಕೆಲಸದ ಜೊತೆಗೆ ಯುವಕರಲ್ಲಿ ತುರ್ತು ಪರಿಸ್ಥಿತಿಯ ಸಂಗತಿಗಳನ್ನು ತಿಳಿಸಬೇಕು ಅಂತ ಹೇಳಿ, ನಮ್ಮ ಸಂವಿಧಾನದ ವ್ಯವಸ್ಥೆಗಳು ಹೇಗಿತ್ತು, ಯಾವ್ಯಾವಾಗ ಯಾರು ಏನೆಲ್ಲ ಮಾಡಿದ್ರು, ತುರ್ತು ಪರಿಸ್ಥಿತಿ ಹೇರಿದಾಗ ಮೊಟ್ಟ ಮೊದಲ ಸಂವಿಧಾನದ ಬದಲಾವಣೆ ಆದಂತ ಸಂಗತಿಯನ್ನ, ಸತ್ಯ ಸಂಗತಿಯನ್ನ ಈ ದೇಶದ ಜನಕ್ಕೆ ತಿಳಿಸ್ಬೇಕಾಗಿರುವಂಥದ್ದು ಒಂದು ನಾಗರಿಕ ಸಮಾಜದ ಕರ್ತವ್ಯ, ಒಂದು ರಾಷ್ಟ್ರೀಯ ಪಕ್ಷದ ಕರ್ತವ್ಯ. ಆ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಯುವಕರ ಮಧ್ಯದಲ್ಲಿ ಸಾರ್ವಜನಿಕವಾಗಿ ಈ ಕಾರ್ಯವನ್ನು ನಾವು ಮಾಡೋರಿದ್ದೇವೆ. 50 ವರ್ಷ ಸಂದಿರುವಂತ ಈ ಶುಭ ಸಂದರ್ಭದೊಳಗಡೆ ಶುಭ ಅಂತ ಯಾಕೆ ಹೇಳ್ಬೇಕು ಅಂತ ಹೇಳಿದ್ರೆ, ಇದೊಂದು ಅವಕಾಶ ನಮಗೆ ಒಳ್ಳೆ ಸಂಗತಿಗಳನ್ನು ತಿಳಿಸ್ಲಿಕ್ಕೆ, ಒಳ್ಳೆ ಸಂಗತಿಗಳನ್ನು ತಿಳಿಸ್ಲಿಕ್ಕೆ, ಸತ್ಯ ಸಂಗತಿಗಳನ್ನು ತಿಳಿಸ್ಲಿಕ್ಕೆ. ನಿನ್ನೆ ಖ್ಯಾತ ಪತ್ರಿಕಾ ಮಾಧ್ಯಮದ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂತ ನಮ್ಮ ಅಜಿತ್ ಹನುಮಕ್ಕನವರು ಬಂದಿದ್ದು ಶಿವಮೊಗ್ಗ ನಗರಕ್ಕೆ. ನೋಡ್ಬೇಕಿತ್ತು ದೇಶದ ಒಂದು ದೇಶಭಕ್ತಿಯ ಒಂದು ದ್ಯೋತಕ ಅಲ್ಲಿ ಕಾಣ್ತಾ ಇತ್ತು ನಮಗೆ. ದೇಶಭಕ್ತಿಯನ್ನ ಹೇಗೆ ರೂಪಿಸ್ಕೋಬೇಕು, ರೂಢಿಸ್ಕೋಬೇಕು ಅಂತ ಹೇಳಿ ಜನಮಾನಸಕ್ಕೆ ಶಕ್ತಿ ಕೊಡುವಂತ ಕೆಲಸವನ್ನು ಅವ್ರು ಮಾಡ್ಬೋದು. ನಿನ್ನೆ ಸತ್ಯ ಸಂಗತಿಗಳನ್ನು ಹೇಳಿದಾಗ ಈ ದೇಶದ ಬಗ್ಗೆ ಅನೇಕ ಸಂಗತಿಗಳು, ಅನೇಕ ಭಾವನೆಗಳು ಮನಸ್ಸಿನಲ್ಲಿ ಅರಳುತ್ತೆ. ಅರಳಿಸುವಂತ ಕೆಲಸವನ್ನ ಈ ತುರ್ತು ಪರಿಸ್ಥಿತಿ ಶುಭ ಸಂದರ್ಭ ನಾವು ಮಾಡ್ತಾ ಇದ್ದೇವೆ. ಶುಭ ಸಂದರ್ಭ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸತ್ಯವನ್ನು ಹೇಳಲಿಕ್ಕೆ ಸಿಕ್ಕಂತ ಒಂದು ಅವಕಾಶ ಇದೆ, ಅದಕ್ಕೋಸ್ಕರ ಆ ಕೆಲಸವನ್ನ, ಪ್ರಜಾಪ್ರಭುತ್ವ ಉಳಿಸುವಂತ ಕೆಲಸವನ್ನ. ಅವತ್ತು ಪತ್ರಿಕಾ ಕ್ಷೇತ್ರದ ಮೇಲೆ ಇಷ್ಟೊಂದು ಗದಾಪ್ರಹಾರ, ಒಂದು ಪತ್ರಿಕೆ ಬ್ಲ್ಯಾಕ್ ಪೂರ್ತಿ ಕರಿ ಬಣ್ಣವನ್ನ ಹಚ್ಚಿ ಪ್ರಿಂಟ್ ಮಾಡಿ ಕಳಿಸಿತ್ತು. ಅಂದ್ರೆ ಪ್ರತಿಭಟನೆಯ ಸಂಕೇತವಾಗಿ ಅವತ್ತು ಕರಾಳ ದಿನವನ್ನ ಒಂದು ಅಕ್ಷರ ಮುದ್ರಣ ಮಾಡಬೇಕು ಅಂತ ಹೇಳಿದ್ರು ಕೂಡ ಅವತ್ತು ಸ್ವಾತಂತ್ರ್ಯ ಇರಲಿಲ್ಲ. ಹಾಗೆ ನಡ್ಕೊಂಡಂತ ಕಾಂಗ್ರೆಸ್ಸಿನ ನೇತೃತ್ವ, ಇಂದಿರಾ ಗಾಂಧಿಯವರ ಪ್ರಜಾಪ್ರಭುತ್ವದ ಒಂದು ಆಟಗಳು, ರಾಷ್ಟ್ರಪತಿಯ ಒಟ್ಟು ಸಂಗತಿಗಳನ್ನು ಕೂಡ ಸಂವಿಧಾನ ಬದಲಾವಣೆ ಮಾಡಿದಂಥದ್ದು. ಇದು ಕಾಂಗ್ರೆಸ್ಸಿನ ದುಷ್ಟ ನೀತಿ. ದುಷ್ಟ ನೀತಿಗಳನ್ನ ಇವತ್ತು ಜನಮಾನಸಕ್ಕೆ, ಯುವಕರಿಗೆ ತಿಳಿಸಬೇಕು ಅಂತೇಳಿ ಈ ಒಂದು ಪ್ರಬಂಧ ಸ್ಪರ್ಧೆಗಳನ್ನ, ಬರಹದ ಸ್ಪರ್ಧೆಗಳನ್ನ ನಾವು ಯೋಚನೆ ಮಾಡಿದ್ದೇವೆ. ಇದಕ್ಕೆ ಸಂಪೂರ್ಣವಾದಂಥ ಶಕ್ತಿಯನ್ನ ತಾವು ಕೂಡ ಕೊಡಬೇಕು ಅಂತೇಳಿ ವಿನಂತಿಯನ್ನು ನಾನು ಮಾಡ್ತೇನೆ. 26ನೇ ತಾರೀಕು ಈ ಕಾರ್ಯ ನಡೆಯುತ್ತೆ, ಬಿಜೆಪಿ ಆಫೀಸಲ್ಲೇ ನಡೆಯುತ್ತೆ. ಎಲ್ಲರೂ ಕೂಡ ಭಾಗವಹಿಸಬೇಕು. ಉಳಿದಂಥ ಸಂಗತಿಗಳನ್ನ ವಿದ್ಯಾರ್ಥಿಗಳಿಗೆ ತಿಳಿಸುವಂತ ಕೆಲಸವನ್ನ ಮತ್ತೊಮ್ಮೆ ಇನ್ ಡೀಟೇಲ್ ನಿಮಗೆ ಇದ್ರ ಮೂಲಕ ನಾವು ತಿಳಿಸೋರಿದ್ದೇವೆ, ಪ್ರೆಸ್ ನೋಟ್ ಮೂಲಕ ಕಳಿಸ್ತೇವೆ. ಈ ಸಂಗತಿಗಳನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಜೊತೆಗೆ ನಿಲ್ಲಬೇಕು ಅಂತೇಳಿ ವಿನಂತಿಯನ್ನು ನಾನು ಮಾಡ್ತೇನೆ.